ಅತಿ ಶೀಘ್ರದಲ್ಲಿ kidney, heart, spleen, pancreas, lungs ಮತ್ತು liver ನಂಥ ನಮ್ಮ ದೇಹದ ಪ್ರಮುಖ ಅಂಗಗಳು ಪಂಚಮಹಾಭೂತತ್ವಗಳ ಜೊತೆ ಹೇಗೆ ಸಾಮ್ಯತೆ ಹೊಂದಿದೆ ಎಂದು ತಿಳಿದುಕೊಳ್ಳಲು ವೀಕ್ಷಿಸಿ Aditya Mandala YouTube channel. Kidney ಎಂದರೆ ಮೂತ್ರಪಿಂಡ, ಜಲತತ್ವ. Heart ಎಂದರೆ ಹೃದಯ, ಅಗ್ನಿತತ್ವ. spleen, pancreas ಎಂದರೆ ಗುಲ್ಮ, ಪೃಥ್ವಿತತ್ವ. lungs ಎಂದರೆ ಶ್ವಾಸಕೋಶ, ವಾಯುತತ್ವ. liver ಎಂದರೆ ಯಕೃತ್, ಆಕಾಶತತ್ವ. ಈ ತತ್ವಗಳೊಂದಿಗೆ ಹೊಂದಿರುವ ಸಾಮ್ಯತೆ ತಿಳಿದುಕೊಂಡು ನಿಮ್ಮ ದೇಹದ ಪ್ರಮುಖ ಅಂಗಗಳ ಆರೋಗ್ಯ ಕಾಪಾಡಿಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗಾಗಿ Aditya Mandala YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.